ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರುನಾಡ ನವ ನಿರ್ಮಾಣ ವೇದಿಕೆ ವತಿಯಿಂದ ಎಪ್ಪತ್ತನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವ ಹಾಗೂ ದೀನಬಂಧು ಎಜುಕೇಷನ್ ಚಾರಿಟೇಬಲ್ ಟ್ರಸ್ಟ್ ಲೋಕಾರ್ಪಣೆ ಕಾರ್ಯಕ್ರಮ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮದ ಮೆರವಣಿಗೆಗೆ ಚಾಲನೆ ನೀಡಿದರು. ಕರುನಾಡ ನವ ನಿರ್ಮಾಣ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಜೆ ಎಚ್ ಮಾಲಿಂಗಪ್ಪರವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಚಿಕ್ಕಮಲ್ಲನಹೊಳೆ ವಿ ಎಸ್ ಎನ್ ಸಂಘದ ಅಧ್ಯಕ್ಷರು, ದೀನಬಂಧು ಎಜುಕೇಷನ್ ಚಾರಿಟಬಲ್ ಟ್ರಸ್ಟಿನ ಕಾರ್ಯದರ್ಶಿಗಳಾದ ರಘುರಾಮರೆಡ್ಡಿ, ಜಗಳೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ S V Ramachandrappa, doctor B R Ambedkar ಪುತ್ಥಳಿ ಸಮಿತಿ ಅಧ್ಯಕ್ಷರು ಹಾಗೂ ಬಿಜೆಪಿ ಪಕ್ಷದ ಮುಖಂಡರಾದ ತುಪ್ಪದಳ್ಳಿ ಪೂಜಾರ್ ಸಿದ್ದಪ್ಪ, ಜಗಳೂರು ತಾಲೂಕಿನ ಭದ್ರಾ ಮೇಲ್ದಂಡೆ ಹೋರಾಟಗಾರರಾದ ಆರ್ ಓಬಳೇಶ್, ಬಿಜೆಪಿ ಪಕ್ಷದ ಮುಖಂಡರಾದ ಬಿತ್ತೋಳಿ ಬಾಬು, ಪ್ರಾಂಶುಪಾಲರಾದ ನಾಗಲಿಂಗಪ್ಪ, ಮುಖಂಡರುಗಳಾದ ಪಿ ಎಸ್ ಅರವಿಂದ್, ಗೌರಿಪುರ ಕುಬೇರಪ್ಪ, ಸೂರಗುಂಡನಹಳ್ಳಿ ಕುಬೇರಪ್ಪ, ಪ್ರಗತಿಪರ ಹೋರಾಟಗಾರರಾದ ಭರಮಸಮುದ್ರ ಕುಮಾರ್, ಸಾಹಿತಿಗಳಾದ ಎನ್ ಟಿ ಯರಿಸ್ವಾಮಿ, ಪಟ್ಟಣ ಪಂಚಾಯತಿ ಸದಸ್ಯರಾದ ಲುಕ್ಮಾನ್ ಪಾಪ್ಲಿಂಗಪ್ಪ, ಪಲ್ಲಗಟ್ಟೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ವೀರೇಶ್, ಶ್ರೀಮತಿ ಇಂದ್ರಮ್ಮ, ಶ್ರೀಮತಿ ಬೊಮ್ಮಕ್ಕ, ಇನ್ನು ಮುಂತಾದ ಪ್ರಗತಿಪರ ಹೋರಾಟಗಾರರು, ಸಾರ್ವಜನಿಕರು ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. ಕರುನಾಡು ನವನಿರ್ಮಾಣ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಜೆ ಎಚ್ ಮಾಲಿಂಗಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಅದ್ರ ಜೊತೆಯಾಗಿ ಸಮಾಜಮುಖಿ ಹೋರಾಟದ ಜೊತೆ ಜೊತೆಯಾಗಿ ಒಂದು ಸಮಾಜಕ್ಕೆ ನಾವೇನಾದ್ರೂ ಕೂಡ ಒಂದು ಕೊಡುಗೆಯನ್ನ ಕೊಡಬೇಕು. ಆರ್ಥಿಕವಾಗಿ ತುಂಬಾ ವೀಕ್ ಇರ್ತಕ್ಕಂಥವರಿಗೆ, ದುರ್ಬಲರಾಗಿರ್ತಕ್ಕಂಥವ್ರಿಗೆ ಏನಾದ್ರು ಸಹಾಯವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನಮ್ಮ ಬರ್ಕತ್ತಣ್ಣವರು ಸೇವೆಯನ್ನ ಮಾಡ್ತಾ ಇದ್ದಾರೆ. ಜೈ ಭಾರತ್ ಟ್ರಸ್ಟ್ನ ಮುಖಾಂತರವಾಗಿ ತಾಲೂಕಿನ ಎಲ್ಲ ಗ್ರಾಮೀಣ ಪ್ರದೇಶಗಳಿಗೆ ಉಚಿತವಾಗಿರ್ತಕ್ಕಂಥ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇಂಥ ಸೇವೆಯನ್ನ ನಾವೆಲ್ಲರೂ ಕೂಡ ಶ್ಲಾಘನೆ ಮಾಡಬೇಕಾಗ್ತದೆ ಅಂತ. ಅದ್ರ ಜೊತೆಯಾಗಿ ನಾವು ಕೂಡ ಒಂದು ದೀನಬಂಧು ಎಜುಕೇಶನಲ್ ಚಾರಿಟೇಬಲ್ ಟ್ರಸ್ಟ್ ಅಂತಕ್ಕಂಥದ್ದನ್ನ ಉದ್ಘಾಟನೆಯನ್ನು ಮಾಡಿದ್ವಿ. ಇವತ್ತೆಲ್ಲರೂ ಕೂಡ ಲೋಕಾರ್ಪಣೆಯನ್ನು ಮಾಡಿದ್ವಿ. ಏನು ಕೊಡ್ತಕ್ಕಂಥ ದಾನಿಗಳು ತುಂಬಾ ಜನ ಇದ್ದಾರೆ. ಆರ್ಥಿಕವಾಗಿ ಸಬಲರಾಗಿರ್ತಕ್ಕಂಥವ್ರಿಗೆ ಸೇವೆ ಮಾಡ್ತಕ್ಕಂಥ ಮನೋಭಾವನೆಯನ್ನ ನಾವೆಲ್ಲರೂ ಕೂಡ ಹುಟ್ಟಾಕ್ಬೇಕು. ಈ ದೀನಬಂಧು ಎಜುಕೇಶನ್ ಚಾರಿಟೇಬಲ್ ಟ್ರಸ್ಟ್ ಅನ್ನ ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥದ್ದು, ಇದನ್ನ ನಾವು ಲೋಕಾರ್ಪಣೆ ಮಾಡಿರ್ತಕ್ಕಂಥ ಉದ್ದೇಶ ಏನು? ವಿದ್ಯಾಭ್ಯಾಸ, ಉದ್ಯೋಗ, ಶಿಕ್ಷಣ, ಆರೋಗ್ಯ ಅಂತಕ್ಕಂಥ ಕಾನ್ಸೆಪ್ಟ್ ನಮ್ಮದು. ಯಾರು ಅತ್ಯಂತ ಹಿಂದುಳಿದ ಬಡ ವಿದ್ಯಾರ್ಥಿಗಳು, ಇಂಜಿನಿಯರಿಂಗ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು, ಡಿಪ್ಲೊಮಾ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು, ಎಂ ಬಿ ಬಿ ಎಸ್ ಅನ್ನ ಮಾಡ್ಬೇಕಂತ ಆಸೆ ಪಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ನಮ್ಮ ಚಾರಿಟೇಬಲ್ ಟ್ರಸ್ಟ್ ಇಂದ ಕನಿಷ್ಠ ಐದೈದು ಜನಕ್ಕಾದ್ರೂ ಕೂಡ ಉನ್ನತ ವ್ಯಾಸಂಗವನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶ ಕೂಡ ನಮ್ಮ ಚಾರಿಟೇಬಲ್ ಟ್ರಸ್ಟ್ ಇರ್ತದೆ.
ಈ ನಿಟ್ಟಿನೊಳಗಡೆ ಈಗಾಗಲೇ ರಘುರಾಮ್ ರೆಡ್ಡಿ ಅವರು ಏನು ದೀನಬಂಧು ಎಜುಕೇಶನ್ ಟ್ರಸ್ಟ್ ನ ಕಾರ್ಯ ಅವರ ಕಾರ್ಯದರ್ಶಿಗಳು, ನಾನು ಆ ಒಂದು ಚಾರಿಟಬಲ್ ಟ್ರಸ್ಟ್ ನ ಅಧ್ಯಕ್ಷನಾಗಿ ನಾನು ಕೂಡ ಅದರಲ್ಲಿ ಇರ್ತಕ್ಕಂಥದ್ದು. ನಮ್ಮ ಉದ್ದೇಶ ಈಗಾಗಲೇ ಹಿರೇಮಂಗಲ ಸರ್ಕಾರಿ ಪ್ರೌಢಶಾಲೆಗೆ ಅವರ ಒಂದು ಸಿ ಎಸ್ ಆರ್ ಆಕ್ಟಿವಿಟೀಸ್ ಅಲ್ಲಿ ಸರ್ಕಾರಿ ಶಾಲೆಯನ್ನ ಅಭಿವೃದ್ಧಿ ಮಾಡಿದ್ದಾರೆ, ಸ್ಮಾರ್ಟ್ ಕ್ಲಾಸ್ ಗಳನ್ನ ಕೊಟ್ಟಿದ್ದಾರೆ. ಅಲ್ಲಿ ಮತ್ತೆ ಮಹಿಳೆಯರಿಗೆ ಏನು ಶೌಚಾಲಯದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈಗ ಮಲ್ಲೂರಲ್ಲಿಯೂ ಕೂಡ ನಡೀತಾ ಇದೆ. ಅದೇ ರೀತಿಯಾಗಿ ಕಮಂಡಲಗುಂದಿ, ಚಿಕ್ಕಮಗಳೂರು, ಹಿರೇಮಂಗಲಗುಂದಿ ಸರ್ಕಾರಿ ಶಾಲೆಯನ್ನು ಕೂಡ ನಾವು ಅಲ್ಲಿ ಕೂಡ ನೋಡ್ಕೊಂಡು ಹೋಗಿದ್ದಾರೆ. ಅಂದ್ರೆ ಕೊಡುವಂತಹ ಜನ ತುಂಬಾ ಜನ ಇದ್ದಾರೆ. ಅವರ ಸಹಾಯವನ್ನ ಪಡೆದು ಯಾರು ಅತ್ಯಂತ ಕಷ್ಟದಲ್ಲಿದ್ದಾರೆ ಅಂತರೆಲ್ಲರಿಗೂ ಕೂಡ ನಾವು ಸೇವೆಯನ್ನ ಕೊಡಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನ ಇಟ್ಕೊಂಡು ಇವತ್ತು ನಮ್ಮ ಈ ಟ್ರಸ್ಟ್ ಅನ್ನ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ.